ಎಲ್ಲರಿಗೂ ನಮಸ್ಕಾರ. ಸವಿ ಕಥೆಗೆ ಸ್ವಾಗತ. ಇವತ್ತಿನ ಕಥೆ ಹೆಸರು ಬುದ್ಧಿವಂತ ಮುದಿ ಕಾಗೆ. ಕಾಗೆ ಅಂದ ತಕ್ಷಣ ಒಂದು ಹಾಡು ನೆನಪಿಗೆ ಬಂತು. ಕಾ ಕಾ ಕಾಗೆ ಐದು ಗಂಟೆಗೆ ಕೂಗೆ, ಏಳದೆ ಇರುವುದು ಹೇಗೆ, ನಾವು ಏಳದೆ ಇರುವುದು ಹೇಗೆ. ಅಗಳು ತಿಂಡಿ ಕಾಣಲು ಹಂಚಿಕೊಂಡು ತಿನ್ನಲು, ಬಳಗವ ಕೂಗುವ ಕಾಗೆಯೇ, ಬಳಗವ ಕೂಗುವ ಕಾಗೆಯೇ, ಕಾ ಕಾ ಕಾಗೆ ಐದು ಗಂಟೆಗೆ ಕೂಗೆ, ಏಳದೆ ಇರುವುದು ಹೇಗೆ. ಬೂದು ಬಣ್ಣದ ಕುತ್ತಿಗೆ ನಿನಗೆ ಮಾತ್ರ ಏಕೆ, ಹೇಳು ಊರ ಕಾಗೆಯೇ, ಹೇಳು ಊರ ಕಾಗೆಯೇ. ಮೈ ಪೂರ ಕಪ್ಪಗೆ, ದೇಹ ಸ್ವಲ್ಪ ದಪ್ಪಗೆ, ಇರುವುದು ಕಾಡು ಕಾಗೆಗೆ, ಇರುವುದು ಕಾಡು ಕಾಗೆಗೆ. ಪೆದ್ದು ಮುದ್ದು ಕಾಗೆ ಕೋಗಿಲೆ ಮೊಟ್ಟೆಗೂ ಹೀಗೆ, ಕಾವನು ಕೊಡುವುದು ಏಕೆ, ಕಾವನು ಕೊಡುವುದು ಏಕೆ. ಕಾ ಕಾ ಕಾಗೆ ಐದು ಗಂಟೆಗೆ ಕೂಗೆ, ಏಳದೆ ಇರುವುದು ಹೇಗೆ, ನಾವು ಏಳದೆ ಇರುವುದು ಹೇಗೆ. ಕಾ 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 ಕಾ. ಹೀಗೆ ಕಾ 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 ಅಂತ ಸೌಂಡ್ ಮಾಡ್ತಾ ಶಬ್ದ ಮಾಡ್ತಾ ದಟ್ಟವಾದ ಕಾಡಿನಲ್ಲಿ ವಿಶಾಲವಾದ ಮರದ ಮೇಲೆ ಕಾಗೆಗಳ ಗುಂಪೊಂದು ವಾಸ ಮಾಡಿತ್ತು. ಕಾಗೆಗಳು ಶ್ರಮಜೀವಿಗಳು ಮತ್ತೆ ದಯಾಪರವಾಗಿದ್ದುವು. ಈ ಕಾಗೆಗಳು ಯಾರಿಗೂ ತೊಂದರೆ ಕೊಡದೆ ಎಲ್ಲರ ಪ್ರೀತಿಯನ್ನ ಗಳಿಸಿದ್ವು. ಆದರೆ ಪಕ್ಕದ ಗುಹೆಯಲ್ಲಿ ವಾಸ ಮಾಡ್ತಿದ್ದಂಥ ಕೆಲವು ಗೂಬೆಗಳು ಮಾತ್ರ ಈ ಕಾಗೆಗಳನ್ನ ದ್ವೇಷ ಮಾಡ್ತಾ ಇದ್ವು. ಆ ಗೂಬೆಗಳ ಸ್ವಭಾವನೇ ಹಾಗಿತ್ತು. ಅವು ಯಾರನ್ನೇ ಕಂಡ್ರು ಚೇಷ್ಟೆ ಮಾಡೋದು, ತೀಟೆ ಮಾಡೋದು, ತರಲೆ ಮಾಡೋದು, ಅವುಗಳಿಗೆ ತೊಂದರೆ ಕೊಡೋದು, ಇದೇ ಕೆಲಸ ಆ ಗೂಬೆಗಳದಾಗಿತ್ತು. ಯಾರಿಗಾದ್ರೂ ಹೀಗೆ ತೊಂದರೆ ಮಾಡ್ತಾ ಇದ್ವು. ಜೊತೆಗೆ ಈ ಕಾಗೆಗಳನ್ನು ಕೂಡ ತುಂಬಾ ಕಾಡಿಸ್ತಾ ಇದ್ವು, ಪೀಡಿಸ್ತಾ ಇದ್ವು.
ಪ್ರತಿದಿನ ರಾತ್ರಿ ಕಾಗೆಗಳು ನಿದ್ದೆ ಹೋದಾಗ ಈ ಗೂಬೆಗಳು ಕಾಗೆಗಳ ಜಾಗಕ್ಕೆ ನುಗ್ಗಿ ಅವ್ರ ನಿದ್ದೆನ ಹಾಳು ಮಾಡ್ತಾ ಇದ್ವು. ಒಂದೊಂದ್ಸಲ ಅವು ಕಾಗೆಗಳ ಮರಿಗಳನ್ನ ಅಪಹರಿಸ್ಕೊಂಡು ಹೋಗ್ಬಿಡ್ತಿದ್ವು. ಕೆಲವೊಂದ್ಸಲ ಅಂತೂ ಕಾಗೆಗಳ ಮೊಟ್ಟೆಗಳನ್ನ ತಿಂದು ಬಿಡ್ತಾ ಇದ್ವು. ಮತ್ತೆ ಅವುಗಳು ಗೂಡುಗಳನ್ನ ನಾಶ ಮಾಡಿಬಿಡ್ತಿದ್ವು. ಕಾಗೆಗಳು ಈ ಗೂಬೆಗಳ ಕಾಟಕ್ಕೆ ಬಹಳ ನೊಂದಿದ್ವು. ಹೀಗಿರ್ಬೇಕಾದ್ರೆ ಇದನ್ನೆಲ್ಲ ಗಮನಿಸ್ತಿದ್ದಂಥ ಒಂದು ಮುದಿ ಕಾಗೆ ಒಂದಿನ ಕಾಗೆಗಳನ್ನೆಲ್ಲ ಕರೆಸಿ ಹೇಳ್ತು. ಕಾಗೆಗಳ ಬಳಗ ಎಲ್ಲ ಬಂದು ಕೂತ್ಕೊಂತು. ಆಗ ಮುದಿ ಬುದ್ಧಿವಂತ ಕಾಗೆ, ನೋಡಿ, ನಾವು ಈ ಗೂಬೆಗಳಿಗೆ ತಕ್ಕ ಪಾಠ ಕಲಿಸ್ಬೇಕು, ಅದಕ್ಕೊಂದು ಉಪಾಯ ಮಾಡಿದ್ದೀನಿ. ಆ ನಾನು ಹೇಳ್ದ ಕೇಳಿದ್ರೆ ಅದಕ್ಕೆ ಒಂದು ಪಾಠ ಕಲಿಸ್ಬಹುದು. ಹೇಗೆ ನನ್ನ ಮಾತು ಕೇಳ್ತೀರಾ ಅಂತ ಮುದಿ ಕಾಗೆ ಹೇಳಿದಾಗ ಉಳಿದಂಥ ಕಾಗೆಗಳೆಲ್ಲ ಒಪ್ಕೊಂಡವು. ಏನದು, ಏನು ಉಪಾಯ ಅಂತ ಎಲ್ಲ ಕಾಗೆಗಳು ಕೇಳಿದ್ವು. ಆಗ ಮುದಿ ಕಾಗೆ ಹೇಳ್ತು, ನೋಡಿ, ಉಪಾಯ ಏನು ಅಂದ್ರೆ ನೀವೆಲ್ಲ ನನ್ನನ್ನ ಹೊಡೆದು ಬಡದು ನಿಮ್ಮ ಗುಂಪಿನಿಂದ ಹೊರಗೆ ಹಾಕಿ, ಆ ಆಮೇಲೆ ಮುಂದಿಂದು ನಾ ನೋಡ್ಕೋತೀನಿ ಅಂತ ಹೇಳ್ತು. ಸರಿ ಅಂತ ಕಾಗೆಗಳೆಲ್ಲ ಹಾಗೆ ಮಾಡಿದ್ವು. ಮುದಿ ಕಾಗೆನ ಹೊಡೆದಿ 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 ಆ ಗುಂಪಿಂದ ಹೊರಗಡೆ ಹಾಕಿದ್ವು. ಆ ಮುದಿ ಕಾಗೆನ ಮಧ್ಯದಲ್ಲಿ ನಿಲ್ಲಿಸಿ ಉಳಿದಿರೋ ಕಾಗೆಗಳೆಲ್ಲ ಸುತ್ತ ನಿಂತ್ಕೊಂಡು, ಹೇ ಹೊಡಿರಿ, ಏ ಹೊಡಿರಿ ಹೊಡಿರಿ ಹೊಡಿರಿ, ನಮ್ ಗುಂಪಿಂದ ಆಚೆ ಹೋಗು ನೀನು, ನೀ ನಮ್ಮ ಮನೇಲಿ ಇರ್ಬೇಡ ನೀನು, ನೀ ಮುದಿಯ ಕಾಗೆ ನೀನು ಹೋಗು ಅಂತ ಎಲ್ಲ ಕಾಗೆಗಳು ಜೋರಾಗಿ ಬಾಯಿ ಮಾಡಿ ಆ ಕಾಗೆನ ಹೊರಗಡೆ ಹಾಕಿದ್ವು. ಈಗ ಮುದಿ ಕಾಗೆ ಗೂಬೆಗಳ ಹತ್ರ ಹೋಗಿ, ನೋಡ್ರಪ್ಪ, ನಾನು ಒಂಟಿ ಮತ್ತೆ ಮುದುಕ ಬೇರೆ, ಆ ದುಷ್ಟ ಕಾಗೆಗಳು ನನ್ನನ್ನ ಹೊರಗೆ ಹಾಕಿವೆ, ನಾನು ಅವುಗಳಿಗೆ ಪಾಠ ಕಲಿಸ್ಬೇಕು ಅಂತ ಮಾಡಿದ್ದೀನಿ, ದಯವಿಟ್ಟು ನನ್ನನ್ನ ನಿಮ್ಮ ಹತ್ರ ಸೇರಿಸ್ಕೊಳ್ಳಿ ಅಂತ ಅಂಗಲಾಚಿ ಬೇಡ್ತು. ಅಂಗಲಾಚೋದು ಅಂದ್ರೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಕೇಳ್ಕೊಳ್ಳೋದು ಅಂತ ಅರ್ಥ. ಆಗ ಬೇಡ್ಕೊಂಡಾಗ ಗೂಬೆಗಳು ಯೋಚನೆ ಮಾಡಿದ್ವು. <laughs> ಶತ್ರುವಿನ ಶತ್ರು ನಮಗೆ ಯಾವಾಗ್ಲೂ ಸ್ನೇಹಿತನೇ. ಏಯ್ ಮುದಿ ಕಾಗೆ, ಆಗ್ಲಿ ನಮ್ ಜೊತೆಲೇ ಗುಹೆಯಲ್ಲಿ ಇದ್ಬಿಡು ಅಂತ ಹೇಳಿದ್ವು. ಆಮೇಲೆ ಈ ಮುದಿ ಕಾಗೆ ರಹಸ್ಯವಾಗಿ ಕೆಲವೊಂದು ಒಣಗಿದ ರೆಂಬೆ ಕೊಂಬೆಗಳನ್ನ ತಂದು ಈ ಗೂಬೆಗಳ ಗುಹೆ ಬಾಗಿಲತ್ರ ಹಾಕ್ತಿತ್ತು. ಒಂದು ದಿನ ಗೂಬೆಗಳೆಲ್ಲ ಗಾಢವಾಗಿ ನಿದ್ರಿಸುತ್ತಿರುವಾಗ ಆ ಮುದಿ ಕಾಗೆ ಅಲ್ಲಿದ್ದಂಥ ಒಣಗಿದ ರೆಂಬೆ ಕೊಂಬೆಗಳಿಗೆ ಬೆಂಕಿ ಹಚ್ಚಿತು. ಇಲ್ಲೇ ಸಾಯಿರಿ ಅಂತ ಹೇಳಿ ಆ ಮುದಿ ಕಾಗೆ ಹಾರಿ ಹೋಗಿ ಮತ್ತೆ ತನ್ನ ಪರಿವಾರದ ಜೊತೆಗೆ ಸೇರ್ಕೊಂಡಿತು. ಈ ಕಡೆ ಗೂಬೆಗಳು ಬೆಂಕಿಯಿಂದ ತಪ್ಪಿಸ್ಕೊಳ್ಳಕ್ಕಾಗದೆ ಗುಹೆ ಒಳಗಡೆ ಉಸಿರು ಕಟ್ಟಿ ಸತ್ತು ಹೋದ್ವು. ಆ ದುಷ್ಟ ಗೂಬೆಗಳಿಗೆ ತಕ್ಕ ಶಿಕ್ಷೆ ಆಯಿತು. ನೋಡಿ, ಕಾಗೆಗಳು ಕೂಡ ತಾಳ್ಕೊಂಡಿದ್ವು. ಪರವಾಗಿಲ್ಲ, ಇವತ್ತು ಸರಿ ಹೋಗ್ತವೆ, ನಾಳೆ ಸರಿ ಹೋಗ್ತವೆ, ಗೂಬೆಗಳು ನಮಗೆ ತೊಂದರೆ ಕೊಡೋದನ್ನ ನಿಲ್ಲಿಸ್ತವೆ ಅಂತ ಅನ್ಕೊಂಡು ಕಾಯ್ದ್ವು. ಆದ್ರೆ ಗೂಬೆಗಳು ಮಾತ್ರ ತಮ್ಮ ಕ್ವಾಟ್ಲೆ ತೊಂದರೆ ಕೊಡೋ ಕೆಟ್ಟ ಬುದ್ಧಿನ ನಿಲ್ಲಿಸ್ಲೇ ಇಲ್ಲ. ಅದಕ್ಕೆ ಅವುಗಳಿಗೆ ತಕ್ಕ ಪಾಠ ಕಲಿಸ್ಬೇಕು ಅಂತ ಆ ಕಾಗೆ ಇವುಗಳನ್ನ ಬೆಂಕಿ ಹಚ್ಚಿ ತಕ್ಕ ಪಾಠ ಕಲಿಸ್ತು. ಜಾಣನಿಗೆ ಮಾತಿನ ಪೆಟ್ಟು, ಕೋಣನಿಗೆ ದೊಣ್ಣೆ ಪೆಟ್ಟು ಅಂತಾರಲ್ವಾ. ಜಾಣರು ಬುದ್ಧಿ ಹೇಳಿದ್ರೆ ಅರ್ಥ ಮಾಡ್ಕೋತಾರೆ, ಆದ್ರೆ ಬುದ್ಧಿ ಕೇಳದೆ ಇರೋರ್ಗೆ ಪೆಟ್ಟು ಕೊಟ್ಟು ಬುದ್ಧಿ ಕಲಿಸ್ಬೇಕಾಗತ್ತೆ. ಹಾಗೆ ನಮ್ಮ ಮುದಿ ಕಾಗೆ ಈ ಕೆಟ್ಟ ಗೂಬೆಗಳಿಗೆ ತಕ್ಕ ಶಿಕ್ಷೆಯನ್ನ ಕೊಟ್ಟು ಬುದ್ಧಿ ಕಲಿಸ್ತು. ನಾವು ಅದಕ್ಕೆ ಕೆಟ್ಟವರಾದ್ರೆ ಪಾಠವನ್ನ ಕಲ್ಸಕ್ಕೆ ಜನಗಳಿರ್ತಾರೆ, ಇಲ್ಲ ದೇವ್ರಿರ್ತಾರೆ. ಅದಕ್ಕೆ ನಾವೇನ್ ಮಾಡ್ಬೇಕು? ಕೆಟ್ಟವರಾಗೋದನ್ನೇ ಬಿಟ್ಟು ಬಿಡ್ಬೇಕು. ಬೇರೆಯವ್ರಿಗೆ ತೊಂದರೆ ಕೊಡೋದು, ನಮ್ಮಿಂದ ಬೇರೆಯವ್ರಿಗೆ ಕೆಟ್ಟದ್ದನ್ನ ಬಯಸೋದು, ಇದೆಲ್ಲ ಮಾಡಲೇಬಾರ್ದು. ನಮ್ಮಿಂದ ಸಾಧ್ಯವಾದಷ್ಟು ಒಳ್ಳೆಯದನ್ನ ಮಾಡಿದರೆ, ನಾವೆಲ್ಲರ ಜೊತೆಗೂ ಪ್ರೀತಿಯಿಂದ ಇದ್ರೆ ನಮಗೆ ಯಾರು ಯಾವ ತೊಂದರೆನೂ ಕೊಡೋದಿಲ್ಲ. ಬದಲಾಗಿ ನಾವು ತೊಂದರೆಯಲ್ಲಿದ್ದಾಗ ಸಹಾಯ ಮಾಡ್ತಾರೆ. ಹಾಗಾಗಿ ಎಲ್ರಿಗೂ ಒಳ್ಳೆಯದನ್ನ ಬಯಸೋಣ, ನಾವು ಕೂಡ ಒಳ್ಳೆಯವರಾಗಿರೋಣ, ಒಳ್ಳೆ ಕೆಲಸಗಳನ್ನ ಮಾಡೋಣ.
ಹೇಗಿತ್ತು ಸವಿ ಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.